ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಈ ವರ್ಷಕ್ಕೆ ವಿನೋದ್ ಬಾಬು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೆಜಿಎಫ್ ತಾಲೂಕಿನ ಅಧ್ಯಕ್ಷರು ನಮ್ಮನ್ನಾಗಲಿ 2 ವರ್ಷಗಳಾಗ್ತಾ ಇದೆ. ಆದರೂ ಕೂಡ ಅವರನ್ನು ನೆನೆಸ್ಕೊಳ್ಳೇಬೇಕು, ಅವರ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೆಯಲೇಬೇಕು, ಶಿಕ್ಷಕರಿಗೆ ಸೇವೆಯನ್ನು ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಈ ದಿನ ಇವತ್ತು ಅವರ ಪುಣ್ಯಸ್ಮರಣೆಯ ನಿಮಿತ್ತ ಇವತ್ತು ಅನಾಥಾಶ್ರಮಕ್ಕೆ ಊಟವನ್ನು ಕೊಡೋದು ಮತ್ತು ಉತ್ತಮ ಶಿಕ್ಷಕರನ್ನು ಗುರುತಿಸಿ ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಕ್ಲಸ್ಟರ್ಗೆ ಒಬ್ಬ ಶಿಕ್ಷಕರನ್ನು ಮತ್ತೆ ವಿನೋದ್ ಬಾಬು ಅವರ ಒಂದು ಸ್ಮರಣಾರ್ಥ ಅವರನ್ನು ಗುರುತಿಸಿ ಅವರ ಒಂದು ಸೇವೆಯನ್ನು ಶ್ಲಾಘಿಸಿ ಮತ್ತು ಎಲ್ಲದ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಇವತ್ತು ವಿನೋದ್ ಬಾಬು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋದಕ್ಕೆ ಒಂದು ಸರಳ ಸಮಾರಂಭವನ್ನು ತುಂಬ ನೋವಿನಿಂದ ಇವತ್ತು ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೂ ಕೂಡ ವಿನೋದ್ ಬಾಬು ಅವರ ಹಾಕಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡೀತಾ ಶಿಕ್ಷಕರ ಸೇವೆಯನ್ನು ನಾವು ಸದಾ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಅಲ್ಲಿ ರೋಟರಿ ಕ್ಲಬ್ ಸಹಾಯನೂ ತಗೊಂಡು ನಾವು ಸಾರ್ವಜನಿಕ ಆಸ್ಪತ್ರೆ ಸಹಕಾರದೊಂದಿಗೆ ಇಲ್ಲಿ ಉಚಿತ ಒಂದು ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಒಂದು 20 ಜನ ರಕ್ತದಾನ ಮಾಡಿದ್ದಾರೆ. ನಂತರ ಎಲ್ರಿಗೂ ಒಂದು ಅವರ ಹೆಸರಿನಲ್ಲಿ ಕೆಜಿಎಫ್ನಲ್ಲಿ ಒಂದು 20-22 ಜನ ಟೀಚರ್ಸ್ಗೆ ಒಳ್ಳೆ ಶಿಕ್ಷಕರನ್ನ ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥದ್ದು, ಮತ್ತೆ ಕಾರ್ಯಕ್ರಮ ಮಾಡಿ, ಮತ್ತೆ ಅವರ ಒಂದು ಏನ್ ಕೆಲಸಗಳು ಮಾಡಿದ್ದಾರೆ ಅದನ್ನ ಎಲ್ಲರೂ ನೆನಪಿಸ್ಕೊಳ್ತಕ್ಕಂಥದ್ದು, ಜೊತೆಗೆ ಎಲ್ಲರೂ ಕೂಡ ಸೇರಿ ಅವರನ್ನ ನೆನೆಸ್ಕೊಂಡು ಒಂದು ಎಲ್ಲರೂ ಒಂದು ಸೇರ್ಕೊಂಡು ಒಂದು ಊಟ ಮಾಡ್ಕೊಂಡು ಇಲ್ಲಿಂದ ನಿರ್ಗಮಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಶಿಕ್ಷಕರು ಕೂಡ ಅಷ್ಟೇ, ಅವರನ್ನ ಬಹಳ ನೆನೆಸ್ತಾರೆ. ಇದು ಯಾವುದೋ ಸಂಘಟನೆನೋ ಅಥವಾ ಯಾರೋ ಒಬ್ಬ ವ್ಯಕ್ತಿನೋ ಮಾಡುವಂಥದ್ದಲ್ಲ, ಎಲ್ಲರೂ ಕೂಡ ಪ್ರೀತಿಯಿಂದ, ಎಲ್ಲರೂ ಅವರ ಅಭಿಮಾನದಿಂದ ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥವ್ರು ಯಾರು ಕೂಡ ನಾವೇನು ಬಲವಂತವಾಗಿ ಇನ್ನೊಂದು ಅಲ್ಲ, ಎಲ್ಲರೂ ಬಹಳ ಪ್ರೀತಿಯಿಂದ ಬಂದು ತನು ಮನ ಧನವನ್ನು ಅವರೆಲ್ಲರೂ ಕೂಡ ಕೊಟ್ಟು ಈ ಕಾರ್ಯಕ್ರಮ ನಾವೇ ಮಾಡ್ಕೊಂತಾ ಇರೋದೇ ಬಿಟ್ರೆ ಇದು ಯಾವುದೇ ಒಬ್ಬರಿಗೆ ಅಥವಾ ಒಂದು ಸಂಘಟನೆಗೆ ಒಂದು ಒಬ್ಬ ವ್ಯಕ್ತಿಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ.
ನಮ್ಮೆಲ್ಲ ಧೀಮಂತ ನಾಯಕರು, ಸಂಘ ಸಂಘಟನೆ ಶಿಕ್ಷಕರೇ ನನ್ನ ಜೀವಾಳ ಅಂತೇಳಿ ದುಡಿದಂಥ ವಿನೋದ್ ಬಾಬು ಅವರು ನಮ್ಮನ್ನಗಲಿ ಇಂದಿಗೆ 2 ವರ್ಷ ಆಗಿದೆ. ನಮಗೆಲ್ಲ ತುಂಬ ನಮ್ಮ ಕೆಜಿಎಫ್ ತಾಲೂಕು ಸಂಘಕ್ಕೆ ತುಂಬಲಾರದ ನಷ್ಟ ಅದು. ನಾವು ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಅವರನ್ನ ಸಂಘಟನೆ ಮಾಡ್ತಾ ಇದ್ದೀವಿ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತ ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳ್ತಾ.
ಕಣ್ಮಣಿ ನಮ್ಮ ವಿನೋದ್ ಬಾಬು ಸರ್ ಅವರು ಇವತ್ತೇನಾದ್ರೂ ನಮ್ಗೆ ಒಂದಷ್ಟು ಸೇವೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ಅದು ಮನೆಯಲ್ಲಿ ಸಹಕಾರ ಕೊಟ್ಟಂತ ನಮ್ಮ ಸುನೀತಕ್ಕನವರಿಂದ ಅಂತ ಹೇಳ್ಬೋದು. ಮನೆಯಲ್ಲಿ ಸಹಕಾರ ಇದ್ರೆ ಮಾತ್ರ ಯಾವುದೇ ಸಂಘದ ಪದಾಧಿಕಾರಿಗಳು ಬಂದು ನಮಗೆ ಒಂದಷ್ಟು ಸೇವೆಯನ್ನ ಕೊಡ್ಲಿಕ್ಕಾಗತ್ತೆ. ಆ ಸಹಕಾರವನ್ನ ಕೊಟ್ಟಂತ ತಾಯಿ ನಮ್ಮ ಸುನೀತಕ್ಕ ಅವರು. ಅವರಿಗೆ ನಮ್ಮೆಲ್ಲರ ಪರವಾಗಿ ಈ ದಿನ ಗೌರವ ಸಮರ್ಪಣೆ.
ಸಾರ್ವಜನಿಕ ಆಸ್ಪತ್ರೆಗೆ ನಿನ್ನೆ ಮನವಿ ಮಾಡ್ಕೊಂಡ್ವಿ. ತಕ್ಷಣ ಸ್ಪಂದಿಸಿದ ನಮ್ಮ ಆಸ್ಪತ್ರೆ ಎಲ್ಲ ನಮ್ಮ ಬ್ಲಡ್ ಕ್ಯಾಂಪ್, ನಮ್ಮ ಬ್ಲಡ್ ಸೆಂಟರ್ನ ಎಲ್ಲ ಸಿಬ್ಬಂದಿ ವರ್ಗದವರು ತಕ್ಷಣ ಸ್ಪಂದಿಸಿ ಇವತ್ತು ನಮ್ಗೆ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು 20ಕ್ಕಿಂತ ಹೆಚ್ಚು ನಮಗೆ ಬ್ಲಡ್ ಸ್ಯಾಂಪಲ್ಸ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ನಾನು ಸಾರ್ವಜನಿಕ ಆಸ್ಪತ್ರೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಎಲ್ಲ ಸಂಘಟನೆಗಳ ವತಿಯಿಂದ ಮತ್ತೆ ನಮ್ಮ Rotary club of KGF ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ತನ್ನಿಂದ ಆದವನೇ ಇಲ್ಲ, ಎಲ್ಲರೊಳಗೊಂದೊಂದು ನುಡಿಯ ಕಲಿತು ಆದವನೇ ಸರ್ವಜ್ಞ, ವಿದ್ಯೆಯ ಪರ್ವತವಾದವನೇ ಸರ್ವಜ್ಞ ಅಂತ ಹೇಳ್ತಾರೆ. ಬಹುಶಃ ನಾನು ಇಲ್ಲಿದ್ದೀನಿ ಅಂತ ಹೇಳಿದ್ರೆ ಇದು ನನ್ನ ಈ KGF ನ ಒಂದು ಕೊಡುಗೆ ಅಂತಾನೆ ನಾನು ಭಾವಿಸ್ತೀನಿ. ನನ್ನ ಪೂರ್ತಿ ಹೆಸರು ಗೀತಾ ಅಂತೋನಿ ಅಂತ. ಆದ್ರೆ ನಾನು ಎಲ್ಲಾ ಕಡೆ, ನಾನು ಈಗಾಗಲೇ ಬಹುಶಃ ನೀವು ನನ್ನನ್ನ ಈ ವೇದಿಕೆಯಲ್ಲಿ ಮಾತ್ರ ನೋಡಿದ್ದೀರಾ, ಆದ್ರೆ ನಾನು ಎಲ್ಲ ಹಂತದಲ್ಲಿ, ಜಿಲ್ಲೆ ಹಂತದಲ್ಲಿ, ರಾಜ್ಯ ಹಂತದಲ್ಲಿ, ಅಂತಾರಾಜ್ಯ, state, national level and international level ಅಲ್ಲಿ ಕೂಡ ನಾನು ಆಂಕರಿಂಗ್ ಅನ್ನ ಮಾಡಿದ್ದೀನಿ. ಸೊ ಈ ವಿಷಯಗಳು ಗೊತ್ತಿಲ್ಲ, ಆದ್ರೆ ಆ ಹಂತದಲ್ಲಿ ಎಲ್ಲಾ ಕಡೆ ನನ್ನ ಹೆಸರು ಗೀತಾ KGF. So KGF ಅಂದ್ರೆ ಗೀತಾ, ಗೀತಾ KGF ಅನ್ನುವಂಥದ್ದನ್ನ ನಾನು ಎಲ್ಲಾ ಕಡೆ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ KGF ಅನ್ನೋದು ನನಗೆ ಅಷ್ಟೊಂದು ಅಭಿಮಾನ. ಸೊ ನನ್ನ ಈ ಒಂದು ರಾಜ್ಯ ಪ್ರಶಸ್ತಿಯನ್ನ ನಿಮ್ಮೆಲ್ಲರಿಗೂ ಕೂಡ ಅರ್ಪಿಸೋದಕ್ಕೆ ನಾನು ಈ ಸಮಯದಲ್ಲಿ ಬಯಸ್ತಾ ಇದ್ದೀನಿ. ಧನ್ಯವಾದಗಳು. ನನಗೆ ಅವಕಾಶ ಕೊಟ್ಟಿದ್ದಕ್ಕೇನೆ ನಾನೊಬ್ಬ ನಿರೂಪಕಿ ಆದೆ. ಸೊ ಈ ಅವಕಾಶದ ಈ ಅರ್ಪಣೆಯನ್ನ ನಿಮ್ಮೆಲ್ಲರಿಗೂ ಅರ್ಪಿಸ್ತಾ ಧನ್ಯವಾದಗಳನ್ನ ಹೇಳ್ತೀನಿ. Thank you so much, one and all. Thank you.
ಜಗಳ ಮಾಡ್ತಾರೆ. ಯಾವುದಕ್ಕೆ? ನನ್ನ ಅನುಭವದ ಪ್ರಕಾರ ಕೇವಲ ವೇದಿಕೆಗಳಿಗೆ ಮಾತ್ರ. ಶಿಕ್ಷಕರ ಜೊತೆ ಇರ್ತಕ್ಕಂಥವ್ರು ಕೇವಲ ವಿನೋದ್ ಬಾಬು ಅಂತವರು, ನಮ್ಮ ಕೃಷ್ಣಮೂರ್ತಿ ಅಂತವರು, ನಮ್ಮ ನಾಯ್ಡು ಗಿರಿ ಮತ್ತೆ ನಮ್ಮ ಎಲ್ಲೆನ್ ಅಂತವರು, ಕೆಲವೇ ಕೆಲವು ಜನ. ಅದಕ್ಕೆ ನನ್ನ ಕಿವಿ ಮಾತು, ಸಂಘದಲ್ಲಿ ಬಂದ ಮೇಲೆ ಎಲ್ಲರೂ ಕೂಡ ಸಮಾನವಾದಂತ ಆ ಭಾಗದಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳೇನಿದ್ದೀರಿ, ಎಲ್ಲರೂ ಕೂಡ ಆ ಭಾಗದಲ್ಲಿ ಇರ್ತಕ್ಕಂಥ ಟೀಚರ್ಸ್ಗೆ ಸರ್ವಿಸ್ ಕೊಡ್ತಿದ್ದೇ ಆದ್ರೆ ಆ ಜವಾಬ್ದಾರಿ ತಗೊಂಡಿರ್ತಕ್ಕಂಥ ಜವಾಬ್ದಾರಿತನ ಕಡಿಮೆ ಆಗ್ತದೆ, ಒತ್ತಡ ಕಡಿಮೆ ಆಗ್ತದೆ. ಇವತ್ತು ವಿನೋದ್ ಬಾಬು ಕೂಡ ಸಂಘದಲ್ಲಿ ಪಾಪ ನನ್ನ ಜೊತೆ ಹೇಳ್ಕೊಳ್ತಾ ಇದ್ರು, ನಾನು ಕೂಡ ಹತ್ತಿರದಿಂದ ನೋಡಿದ್ದೀನಿ. ಆ ಸಂಘದಲ್ಲಿದ್ದಂತ ಒಡನಾಡಿಗಳೇನಿದ್ರು ಸಾಕಷ್ಟು ಆತನಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ಸಹಕಾರ ಕೊಡ್ತಾ ಇರ್ಲಿಲ್ಲ. ಆತನ ಆತನ ಅಧ್ಯಕ್ಷ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಮೆಂಬರ್ಸ್ ಯಾರು ಆತನ ಅಧ್ಯಕ್ಷ ಮಾಡಿದ್ರು ವಿನೋದ್ ಬಾಬು ಅವರು, ಅದೇ ವ್ಯಕ್ತಿಗಳು ಕೊನೆಗೆ ಆತನ ಅಧ್ಯಕ್ಷ ಅಂತ ಘೋಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎದ್ದು ಹೊರಗಡೆ ಹೊರಟ್ಬಿಡ್ತಾರೆ.
ವಿನೋದ್ ಬಾಬು ನೌಕರ ಸಂಘದಲ್ಲಿ ಒಬ್ಬ ಪದಾಧಿಕಾರಿ ಆದಂತ ಸಂದರ್ಭದಲ್ಲಿ, ಮೆಂಬರ್ ಆದಂತ ಸಂದರ್ಭದಲ್ಲಿ ಬಂಗಾರ
ವಿಶೇಷವಾಗಿ ಬಂಗಾರಪೇಟೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಶಿಕ್ಷಕ ಮಿತ್ರರೇ, ವಿನೋದ್ ಬಾಬು ಬಗ್ಗೆ ಈಗಾಗಲೇ ಎಲ್ಲ ಹೇಳಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಅವರು ಶಿಕ್ಷಕರ ಜೊತೆ ಹೇಗಿದ್ರು ಅಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತು. ಅದನ್ನ ನಾವು ಪ್ರೇರಣೆಯಾಗಿ ತಗೊಂಡು ಇವತ್ತಿನ ಸಂಘಟನೆಗಳು ಅವರ ಹೆಸರಲ್ಲೇ ಮುನ್ನಡೀತಾ ಇರ್ತಕ್ಕಂಥದ್ದು. ಏನೇ ಕೆಲಸ ಮಾಡ್ಬೇಕಂದ್ರೆ ಅವ್ರನ್ನ ನೆನೆಸ್ಕೊಂತೀವಿ ನಾವು. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಮರೀಬಾರ್ದು. ಅವರ ಕೆಲಸಗಳು ಎಲ್ರಿಗೂ ಎಲ್ಲರ ಮನದಲ್ಲೂ ಇರ್ಬೇಕು, ಚಿರಕಾಲ ಹೀಗೆ ಇರ್ಬೇಕು. ಮತ್ತೆ ಅದು ನಮ್ಗೆ ಪದೇ ಪದೇ, ಯಾಕಂದ್ರೆ ನಾವು ಮರ್ತೋಗ್ಬಿಡ್ತೀವಿ ಬೇಗ. ಸೊ ನಮ್ಗೊಬ್ರು ಯಾರಾದ್ರೂ ಪ್ರೇರಣೆಯಾಗಿ ಇರ್ಲೇಬೇಕು ನಮ್ಮ ಮುಂದೆ, ಒಬ್ಬ ರೋಲ್ ಮಾಡೆಲ್ ಇರ್ಲೇಬೇಕು ನಮ್ಮ ಮುಂದೆ. ಸೊ ಅದಕ್ಕೆ ನಾವು ರೋಲ್ ಮಾಡೆಲ್ ಆಗಿ ನಾವು ವಿನೋದ್ ಬಾಬು ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಅವರ ಒಂದು ಪುಣ್ಯಸ್ಮರಣೆ ಮಾಡುವ ಮುಖಾಂತರನೇ ನಮ್ಮ ಈ ಒಂದು ವರ್ಷಕ್ಕೆ ಒಂದು ಇದೊಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ನಾವು ತೀರ್ಮಾನ ತಗೊಂಡು, ಇದು ಯಾರೋ ಒಬ್ಬಿಬ್ರು ಅಥವಾ ಯಾವ್ದೋ ಒಂದು ಸಂಘಟನೆ ಮಾಡ್ತಕ್ಕಂಥದ್ದಲ್ಲ, ಇಲ್ಲಿ ಇರ್ತಕ್ಕಂಥವ್ರು, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಅಷ್ಟೇ ಅಲ್ಲ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಕೂಡ ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ರೀತಿಯಲ್ಲಿ ತನು ಮನ ಧನಗಳನ್ನ ನೀಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದು ಬಹುಶಃ ಎಲ್ರಿಗೂ ಸಿಗೋದಿಲ್ಲ. ಇದು ನಮ್ಮ KGF ನಲ್ಲಿ ಇದೊಂದು ವಿಶೇಷ. ಏನೇ ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಕೈ ಜೋಡಿಸ್ತಕ್ಕಂಥದ್ದು. ಅದರಲ್ಲೂ ವಿನೋದ್ ಬಾಬು ಅವ್ರ ಕಾರ್ಯಕ್ರಮ ಅಂದ್ರೆ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ, ಇವತ್ತು ಶನಿವಾರ ಮತ್ತೆ ಇವತ್ತು ಸ್ಕೂಲ್ ನಲ್ಲಿ ಯಾವ್ದೋ ಗಣಿತ ಪರೀಕ್ಷೆ ಇತ್ತು ಅಂತ ಅಂದ್ರೂ ಕೂಡ ನಮ್ಮ ಶಿಕ್ಷಕರು ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ಶನಿವಾರ ಬೇರೆ ಬೇರೆ ಕಾರ್ಯತಂತ್ರಗಳು ಇರ್ತವೆ, ಎಲ್ಲ ಹೋಗ್ಬೋದು ಬರೋದು, ಆದ್ರೂ ಕೂಡ ಇಷ್ಟೇ ಜನ ಇವೆಲ್ಲ ಬಂದಿದೆ ಅಂದ್ರೆ ಇದು ವಿನೋದ್ ಬಾಬು ಅವರು ಮತ್ತೆ ಇಲ್ಲಿ ನಮ್ಮ ಸಂಘಟನೆ ಮೇಲೆ ತಾವೆಲ್ಲರೂ ಇರ್ತಕ್ಕಂಥ ವಿಶ್ವಾಸ, ನಂಬಿಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮಗೆ ಆ ಸಂತೋಷದಲ್ಲಿ, ಅಂದ್ರೆ ಆ ದುಃಖದಲ್ಲೂ ಕೂಡ ನಮ್ಗೆಲ್ಲ ಒಂದ್ ಕಡೆ ಒಂದ್ ಸ್ವಲ್ಪ ಸಂತೋಷ ತರ್ತಕ್ಕಂಥ ವಿಚಾರಗಳು ಇದಾವೆ. ಏನಂದ್ರೆ ನಮ್ಮ ವಿನೋದ್ ಬಾಬು ಅವರ ಧರ್ಮಪತ್ನಿ ಸುನೀತಾ ಮೇಡಮ್ ಅವರಿಗೆ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕರಾಗಿ ಕಳೆದ ಒಂದು 3 ತಿಂಗಳಿಂದ, 3-4 ತಿಂಗಳಾಯ್ತು, 3-4 ತಿಂಗಳ ಹಿಂದೆ ಅವರು ಸರ್ಕಾರಿ ಸೇವೆಗೆ ಸೇರ್ಕೊಂಡಿದ್ದಾರೆ. ಅದು ನಮ್ಗೊಂಥರ ಸಂತೋಷ. ಮಕ್ಕಳು ಕೂಡ ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಮಕ್ಕಳು, ತುಂಬಾ ಟ್ಯಾಲೆಂಟ್. ಸೊ ಅವ್ರ ಕುಟುಂಬ ಚೆನ್ನಾಗಿರ್ಬೇಕು ಅಂತಕ್ಕಂಥ ನಮ್ಮೆಲ್ಲರ ಆಶಯ. ನಾವು ಬರೀ ಇಲ್ಲಿ ವಿನೋದ್ ಬಾಬು ಅವ್ರನ್ನ ನೆನ್ಸ್ಕೊಳ್ಳೋದು ಅಷ್ಟೇ ಅಲ್ಲದೆ ಅವ್ರ ಕುಟುಂಬ ಕೂಡ ಚೆನ್ನಾಗಿರ್ಬೇಕು, ಅವ್ರಿಗೆ ಏನೇ ಸಮಸ್ಯೆ ಇದ್ರು ನಾವೆಲ್ಲರೂ ಕೂಡ ಜೊತೆಗಿದ್ದೀವಿ ಅಂತಕ್ಕಂಥ ಧೈರ್ಯವನ್ನು ತುಂಬಲಿಕ್ಕೆ ನಾವು ಸದಾ ಇಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಅವರನ್ನು ಕೂಡ ಆಹ್ವಾನಿಸಿ ಇವತ್ತು ಅವರನ್ನ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ. ಇದೆಲ್ಲ ನಾವ್ ಏನೇ ಮಾಡಿದ್ರು ಕೂಡ ನಿಮ್ಮೆಲ್ಲರ ಸಹಕಾರ ಇಲ್ಲದೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲರೂ ಇದ್ರೇನೆ ನಾವು ಅಷ್ಟೇ. ನಮ್ KGF ನಲ್ಲಿ ನಾವೆಲ್ಲ ಒಟ್ಟಾಗಿದ್ದೀವಿ ಅಂತಕ್ಕಂಥ ಸಂದೇಶ ಎಲ್ಲ ಕಡೆ ಇದೆ. ಬಹಳ ಜನ ಹೇಳ್ತಾರೆ, ಏನಪ್ಪ ನೀವು KGF ನಲ್ಲಿ ಇಷ್ಟೊಂದು ಒಗ್ಗಟ್ಟಾಗಿರ್ತೀರಾ, ಇಷ್ಟು ಚೆನ್ನಾಗಿರ್ತೀರಾ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತೀರಾ, ನಮ್ಮಲ್ಲಿ ಯಾರು ಏನು ಕೇಳೋದೇ ಇಲ್ಲ, ಸ್ಪಂದಿಸೋದೇ ಇಲ್ಲ ಅಂತಂದ್ರೆ ಅದಕ್ಕೆ ಕಾರಣ ಕೊಟ್ಟು ಬರೀ ಸಂಘಟನೆ ಅಷ್ಟಲ್ಲ, ನೀವು ನಮ್ಗೆ ಸಾಥ್ ಕೊಡ್ತಾ ಇರಲಿಲ್ಲ, ಅದು ಬಹಳ ಮುಖ್ಯ. ಇದನ್ನೆಲ್ಲ ನಮ್ಗೆ ಯಾರು ಕಲ್ಸ್ಕೊಟ್ರೆ ವಿನೋದ್ ಬಾಬು ಅವರೇ. ನಮ್ಗೆಲ್ಲೋ ಒಂದ್ ಕಡೆ ವಿನೋದ್ ಬಾಬು ಅವರು ಇದ್ದಿದ್ರೆ ನಾವು ಬಹಳ ನಿಶ್ಚಿಂತೆ, ಕೆಲಸಗಳು ಎಷ್ಟು ಬೇಕು ಮಾಡ್ಬೋದು. ಆದ್ರೆ ನಮ್ಗೆ ಹಿಂದೆ ಒಬ್ರು ಯಾರಾದ್ರೂ ಒಬ್ರು ಬ್ಯಾಕ್ ಬೋನ್ ಅಂತ ಹೇಳ್ತೀವಲ್ಲ, ಸೊ ಅದು ಅದಾಗಿದ್ದು. ಆದ್ರೆ ಇವತ್ತು ನಮ್ಗೆಲ್ಲ ಒಂದ್ ಸ್ವಲ್ಪ, ಹಾಗಾಗಿ ನಾವೇನ್ ಮಾಡ್ತೀವಿ, ಕೆಲವೊಂದ್ಸತಿ ನಾವು ಕೂಡ ಎಡುತ್ತೀವಿ, ಕೆಲವೊಂದ್ಸತಿ ನಮ್ಗೂ ದಿಕ್ಕು ತೋಚಲ್ಲ, ಏನಾದ್ರು ಕಾರ್ಯಕ್ರಮ ಅಥವಾ ಏನೋ ಸಮಸ್ಯೆ ಬಂದಾಗ ಏನ್ ಮಾಡ್ಬೇಕು ಏನಂತ ಗೊತ್ತಾಗೋದಿಲ್ಲ. ಹಾಗಾಗಿ ಒಂದು ನಾಲ್ಕೈದು ಜನರ ಒಂದು ಸೀನಿಯರ್ಸ್ ಅವರು ಇವರು ನಾವು ಅವ್ರ ಹತ್ರ ಕೇಳ್ಕೊಂಡು ಏನೋ ನಮ್ಮ ಕೈಲಾದಷ್ಟು ನಾವು ಸಂಘಟನೆಗಳನ್ನ ಎಳ್ಕೊಂಡು ಹೋಗ್ತಾ ಇದೀವಿ. ನಾವೆಲ್ಲರೂ ಕೂಡ ಒಟ್ಟಾಗಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ. ಮೊನ್ನೆ ಕೂಡ ನೋಡಿ, SC census 20-25 ದಿನ ಆಗಿತ್ತು ಅಲಾಟ್ಮೆಂಟ್ KGF taluk ಆಫೀಸಲ್ಲೇ ಇತ್ತು. ನಮ್ಮ ಸಂಘಟನೆ ಹೋಗಿ ನಾವು ನಯವಾಗಿ ಕೇಳ್ತಾ ಇದ್ರೆ ಕೆಲಸ ಆಗ್ತಿರ್ಲಿಲ್ಲ. ಮೊನ್ನೆ ಹೋಗಿ ಒಂದ್ ಸ್ವಲ್ಪ ಜೋರಾಗಿ ಮಾತಾಡಿದ ತಕ್ಷಣ ನೆನ್ನೆ ಬಿಲ್ಲು ರೆಡಿಯಾಗಿ DC ಆಫೀಸಲ್ಲಿ ಕೌಂಟರ್ ಸಿಗ್ನೇಚರ್ ಬಂತು. ಸೊ ನಾಳೆ ನಾಳಿದ್ದು ಸೋಮವಾರ ಅಥವಾ ಮಂಗಳವಾರ ನಮಗೆ ನಮ್ಮ ಟ್ರೆಜರಿಗೆ ಬಿಲ್ ಹೋಗ್ತದೆ, ನಮಗೆ ಸ್ಯಾಲರಿ ಆಗ್ತದೆ. ಅಂದ್ರೆ ನಾವು ಕಷ್ಟಪಟ್ಟು ಮಾಡಿದ್ವಿ, ನಾವು ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ. ನಮ್ಮ ಕಷ್ಟಕ್ಕೆ ನಾವು ಕೂಲಿ ಕೇಳ್ತಾ ಇದೀವಿ, ಬಟ್ ಬೇರೆ ಏನು ನಾವು ಅನ್ಯಾಯಕ್ಕೆ ನಾವು ಯಾವತ್ತೂ ಹೋಗೋದಿಲ್ಲ. ಆಮೇಲೆ ನಾವು ಯಾವುದೇ ಇಷ್ಟೆಲ್ಲ ಸೆನ್ಸಸ್ ಆಯ್ತು, BCM ಆಯ್ತು, SC census ಆಯ್ತು, ನಮ್ಮ ಟೀಚರ್ಸ್ ಯಾರು ಯಾವುದಕ್ಕೂ ಸಮಸ್ಯೆಗಳಿತ್ತು ಗೊಣಗುಟ್ಕೊಂಡು ನಾವು ಕೆಲಸ ಮಾಡಿದೇವೆ, ಬಟ್ ನಮ್ಮ ಸಮಸ್ಯೆ ಇದ್ದದನ್ನ ನಾವು ಯಾರಿಗೂ ಪ್ರತಿರೋಧ ಒಡ್ಡೋದಾಗ್ಲಿ ಅಥವಾ ಇಲಾಖೆಯನ್ನ ಬೈಯೋದಾಗ್ಲಿ ಇನ್ನೊಬ್ಬರನ್ನ ನಾವು ಯಾರು ಮಾಡಲಿಲ್ಲ. ಸೊ ಎಲ್ಲರೂ ಕೂಡ ನಾವೆಲ್ಲ ಅಣ್ಣ ತಮ್ಮಂದ್ರಂತೆ, ಅಕ್ಕ ತಂಗಿರಂತೆ ನಾವು ಯಾವುದೇ ನಮ್ಮ ಸಮಸ್ಯೆ ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೊಂಡು ನಾವು ನಡ್ಕೊಂಡು ಹೋಗ್ತಾ ಇದೆ. KGF ನಲ್ಲಿ ಏನು ಈ ಹೆಸರನ್ನ ನಾವು ಹೀಗೆ ಎಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗೋಣ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೆ ಕೂತ್ಕೊಂಡು ಮಾತಾಡ್ಕೊಂಡು ಸರಿಪಡಿಸ್ಕೊಂಡು ಹೋಗೋಣ. ತಗೊಂಡು ಹೋಗೋದು ಏನೂ ಇಲ್ಲ, ಗೊತ್ತಲ್ಲ. ನಾವು ಹೋಗುವಾಗ ಏನು ತಗೊಂಡು ಹೋಗೋದಿಲ್ಲ. ಇರುವಾಗ ನಾವೊಂದು ಪ್ರೀತಿ ವಿಶ್ವಾಸವನ್ನ ಗಳಿಸಿ ಬಹಳ ನಾವು ಅನ್ಯೋನ್ಯವಾಗಿ ಹೋಗ್ತಕ್ಕಂಥದ್ದು, ಹೋಗೋಣ ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಅದಾಗ್ಬೇಕು ಅಂತಕ್ಕಂಥದ್ದೇ ಇದೆಲ್ಲ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ಒಟ್ಟಿಗೆ ಸೇರ್ಬೇಕು, ನಮ್ಮ ಕಷ್ಟ ಸುಖಗಳನ್ನ ಮಾತಾಡ್ಕೋಬೇಕು. ಇದೇ ರೀತಿ ನಾವು ಒಂದು KGF ಅಲ್ಲಿ ಒಂದು ಗಟ್ಟಿಯಾದ ಸಂಘಟನೆಯನ್ನ ಕಟ್ಕೋಬೇಕು. ಯಾರಿಗಾದ್ರು ಸಮಸ್ಯೆ ಬಂದಾಗ ನಾವೆಲ್ಲರೂ ಕೂಡ ನಿಂತ್ಕೋಬೇಕು ಅಂತಕ್ಕಂಥದ್ದೇ ಇದರ ಉದ್ದೇಶ. ಸೊ ಹಾಗಾಗಿ ಇವತ್ತು ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಮ ವಿನೋದ್ ಬಾಬು ಅವರನ್ನ ನಾವು ಯಾವತ್ತೂ ಕೂಡ ಹೇಳಿದ್ದೀನಿ ನಾನು, ರೋಲ್ ಮಾಡೆಲ್ ಆಗಿ ನಾವು ನೆನ್ಸ್ಕೊಂಡು ಅವರ ಒಂದು ಹಾದಿಯಲ್ಲೇ ನಡೀತೇವೆ. ಅವರಷ್ಟು ಮಾಡ್ಲಿಲ್ಲ ಅಂದ್ರೂ ಕೂಡ ಕನಿಷ್ಠ ಎಷ್ಟು ಮ್ಯಾಕ್ಸಿಮಮ್ ಸಾಧ್ಯ ಆಗುತ್ತೆ ಗರಿಷ್ಠ ಮಟ್ಟದಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ತಮ್ಮ ಸಹಕಾರ ಯಾವಾಗಲೂ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ದಯವಿಟ್ಟು ಎಲ್ಲ
ಜನ ಇರ್ಬೋದು ಅಂತ ಕೊರತೆ ಇದೆ. ಆದ್ರೆ ಇಷ್ಟು ಅಭಿಮಾನವನ್ನು ಪಡೆದಿರ್ತಕ್ಕಂಥ, ನಾನು ಮೊದಲಿಗೆ ಒಬ್ಬ ನಾಯಕತ್ವ ಗುಣಗಳನ್ನು ಹೊಂದಿರತಕ್ಕಂಥ ಈ KGF ನಲ್ಲಿ ಯಾರಾದರೂ ಒಬ್ಬ ಲೀಡರ್ ಇದ್ದಾರೆ ಅಂದ್ರೆ ವಿನೋದ್ ಬಾಬು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಕೃಷ್ಣಪ್ಪನವರ ಅಧ್ಯಕ್ಷರು, ನಾನು ಉಪಾಧ್ಯಕ್ಷನಾಗಿದ್ದೆ, ಅವ್ರು ಆಪೋಸಿಟ್ ಎಲ್ಲರನ್ನೂ ಪ್ರೀತಿಯಾಗಿ ಮಾತಾಡ್ತಾರೆ, ನಾವು ಮಾತಾಡ್ತೀವಿ. ಎಲೆಕ್ಷನ್ ಬಂದಾಗ ನಿಮ್ಗೆ ಗೊತ್ತಿರ್ತದೆ. ಅದಾದ್ಮೇಲೆ ನಾನು CRP ಆಗಿದ್ದೆ, ಎನ್ವಿರಾನ್ಮೆಂಟ್ BO ಆಗಿದ್ದೆ. ಆ ಸಂದರ್ಭದಲ್ಲಿ ನಾನು ಒಬ್ಬರು ಮಾತ್ರ ರಿಯಾಯಿತಿ, ಯಾವಾಗಾದ್ರೂ ಅಲ್ಲಿ ಇರ್ಬೋದು, ಹೋಗ್ಬೋದು. ವಿನೋದ್ ಬಾಬು ಬಂದ, ಯಾವುದೋ ಒಂದು ಶಿಕ್ಷಕ ಸಮಸ್ಯೆ, 10:30 11 ಗಂಟೆ ಆಗಿತ್ತು, ಬಂದ. ವೆಂಕಟರಮಣ ಸರ್ ಏನ್ ಮಾಡ್ಬಿಟ್ರ, ಏಮಂಟಪ್ಪ ಪುಸ್ತಕ ಸರ್ ಏನೋ ಸಮಸ್ಯೆ ಇದೆ, ಸಮಸ್ಯೆ ಆದ್ಮೇಲೆ ಹಾಕೊಂಡು ಬರ್ಬೇಕಲ್ಲ, ಏನಕ್ಕೆ 11 ಗಂಟೆಗೆ ಬಂದಾರೆ ಅಂತ. ಅವಾಗ ಆಚೆ ಕಡೆ ಬಂದು ಕೇಳಿದ್ರು, ಏನ್ ಬಾಬು ಅಂತ ಹೇಳಿದ್ರು. ಸರ್, ಟೀಚರ್ ಸಮಸ್ಯೆ ಇದ್ದರೆ ಬಂದಿದ್ದೀನಿ ನಾನು, ಸುಮ್ಮನೆ ನಾನು ಬಂದಿಲ್ಲ, ಮತ್ತೆ ನಾನು ಮಾಡ್ಕೊಳ್ಳಿ, ನಾನು ಬರಲ್ಲ. ಕಡೆ ಕರೆದು ಬಿಟ್ಟು ಸಹಿ ಮಾಡಿ ಕಳಿಸಿದ ಮೇಲೆ ಹೋದ್ರು. ಅಂತಹ ಒಂದು ಹಠ ಛಲ, ಶಿಕ್ಷಕರಿಗೆ ಏನೋ ಒಂದು ಮಾಡ್ಬೇಕಂತ ಒಂದು ಅಭಿಮಾನ, ಆ ಅಭಿಮಾನ ಇಷ್ಟೊಂದು ಜನಕ್ಕೆ ಸೇರಿಸೋದಕ್ಕೆ ಒಂದು ನಾನು. ಹಾಗಾಗಿ ಏನು ಅಂತಹ ನಾಯಕರು ಇರ್ಬೇಕು ಅಂತ ಇವತ್ತೊಂದು ದಿವಸ ನಾವು ಮಹಾತ್ಮ ಗಾಂಧಿ ನೆನೆಸ್ಕೋತೀವಿ, ಡಾಕ್ಟರ್ ಅಂಬೇಡ್ಕರ್ ನೆನೆಸ್ಕೋತೀವಿ, ಅಬ್ದುಲ್ ಕಲಾಂ ನೆನೆಸ್ಕೋತೀವಿ. ಪ್ರತಿ ವರ್ಷ ಕೂಡ ಅವ್ರ ದಿನಾಚರಣೆ ಆಚರಣೆ ಮಾಡ್ತೀವಿ. ಇವತ್ತೊಂದು ಎರಡನೇ ವರ್ಷ ನಾವು ಮಾಡ್ತಾ ಇದೀವಿ. ಇದು ಹಿಂಗೆ ಮುಂದುವರಿಯುತ್ತೆ, ಯಾಕಂದ್ರೆ ಮುಂದುವರಿಸ್ತಕ್ಕಂಥ ನಾಯಕರಿದ್ದಾರೆ. ಏನು ಸಂಘಗಳಂತ ಹೇಳ್ತೀವಿ ನಾವು, ಸರ್ಕಾರಿ ನೌಕರ ಸಂಘ ಆಗ್ಬೋದು, ಪ್ರೈಮರಿ ಅಸೋಸಿಯೇಷನ್ ಆಗ್ಬೋದು, ಎಲ್ಲರೂ ಕೂಡ ಇದನ್ನ ಮುಂದುವರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಯಾರು ಎದುರು ಮಾತಾಡ್ತಾ ಇಲ್ಲ. ನಾವೆಲ್ಲರೂ ಒಟ್ಟಿಗೆ ಏನೋ ಮಾಡೋಣ ಅಂತಕ್ಕಂಥ ಛಲ ಅವ್ರಿಗಿದೆ. ಹಾಗಾಗಿ ಇದು ಮುಂದುವರಿಯಲಿ, ವಿನೋದ್ ಬಾಬುಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತ ವಿನೋದ್ ಬಾಬುಗೆ ಒಂದು ಜಯಕಾರ ನಮ್ಮ ಸಲ ಹಾಕ್ಬಿಡೋಣ. ವಿನೋದ್ ಬಾಬುಗೆ, ವಿನೋದ್ ಬಾಬುಗೆ, ವಿನೋದ್ ಬಾಬುಗೆ. ಒಂದ್ ನಿಮಿಷ ಆಗುತ್ತೆ. ಧನ್ಯವಾದ.
ನಾನು ಹೇಳ್ತಕ್ಕಂಥದ್ದು ಮಾಡಬೇಕು, ಸರ್ವಿಸ್ ಮಾಡಬೇಕು, ಶಿಕ್ಷಕರಿಗೆ ಸೇವೆ ಮಾಡೋದಕ್ಕೋಸ್ಕರ ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಅನೇಕ ಜನ ಸಂಘದಲ್ಲಿ ಪದಾಧಿಕಾರಿಗಳಿದ್ದಾರೆ, ಮೆಂಬರ್ಸ್ ಇದ್ದಾರೆ, ಕೇವಲ ಎಲ್ಲಿಗೆ ವೇದಿಕೆಗಳಿಗೆ ಮಾತ್ರ. ನೋವಿನ ಸಂಗತಿ, ಯಾರು ಕೆಲಸ ಮಾಡ್ತಾರೆ ಅವರೇ ಕೆಲಸ ಮಾಡ್ಕೊಂಡಿರ್ಬೇಕು. ಇವತ್ತು ಸಂಘದಲ್ಲಿ ನಾನು ಮೆಂಬರ್ ಆಗಬೇಕು, ನಾನು ಕೂಡ ಇತ್ತೀಚೆಗೆ ನಾನು ಆಗ್ಲೇ ಹೇಳಿದಂಗೆ ಕಡಿಮೆ ಮಾಡ್ಕೊಂಡು ಇವೆಲ್ಲ ದುರ್ಘಟನೆಗಳನ್ನ ನೋಡಿದಾಗ ಯಾಕಪ್ಪ ಬೇಕು, ಎಲ್ಲ ಒಂದ್ ಕಡೆಗೆ ನಮ್ಮ ಹೆಂಡತಿ ಮಕ್ಕಳು ಸಂಸಾರ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ಇಷ್ಟೆಲ್ಲ ಮಾಡಿ ಮಧ್ಯದಲ್ಲಿ ನಾವು ಬಿಟ್ಟು ಹೋಗ್ಬೇಕಲ್ಲ ಅನ್ನೋ ರೀತಿ ಹೋಗ್ಬೇಕು. ಯಾವ ವೈಯಕ್ತಿಕ ಕಾರ್ಯಕ್ರಮ ಅಲ್ಲ, ವಿನೋದ್ ಅವರ ಮದುವೆ ಕಾರ್ಯಕ್ರಮ ಅಲ್ಲ. ಎಲ್ಲರೂ ಕೂಡ ಇವತ್ತು ಬಂದಬೇಕಾಗಿತ್ತು. ಇವರು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗಿತ್ತು. ಬಹಳ ನೋವಿನ ಸಂಗತಿ ಇವತ್ತು ಆ ಸಂಸ್ಥೆ ಏನು ವಿನೋದ್ ಬಾಬು ತೀರೋದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವಿದ್ದೀವಿ, ನೀವಿದ್ದೀವಿ, ಒಂದು ದಿನ, 2 ದಿನ, 3 ದಿನ ಅಥವಾ ಒಂದು 10 ದಿನ ಅಥವಾ ಒಂದು ತಿಂಗಳು ಎಲ್ಲರೂ ಕೂಡ ನಿಮ್ ಜೊತೆ ನಾವು ಇದ್ದೀವಿ ಅಂತ ಸಂಸಾರಕ್ಕೆ ಧೈರ್ಯನ ತುಂಬ್ತೀವಿ. ಬಟ್ ಹೋಗ್ತಾ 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 ಕೂಡ ಯಾರು ಕೂಡ ಸಂಸಾರದ ಜೊತೆ ನಿಲ್ಲುವಂಥವ್ರು ಯಾರು ಇರಲ್ಲ. ನಿಜವಾಗ್ಲೂ ಆ ಸಂಸಾರದ ಅವ್ರ ಜೊತೆ ನಿಲ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಆ ಉಳ್ಕೊಂಡಿರ್ತಕ್ಕಂಥ ಯಾರಿದ್ದಾರೋ ಅವರೇ ಎಲ್ಲವನ್ನೂ ಕೂಡ ನೋಡ್ಬೇಕಾದಂತ ಸಂದರ್ಭ ಬರ್ತದೆ. ಹಾಗಾಗಿ ಏನು ಇವತ್ತು ಸಂಘದಲ್ಲಿ KGF ಸಂಘ ನಿಜವಾಗ್ಲೂ ಕೂಡ ನನಗೆ ಮಾದರಿಯಾಗಿದೆ. ಬಂಗಾರಪೇಟೆ ತಾಲೂಕಿಗೆ ಒಳ್ಳೆ ಸರ್ವಿಸ್ ಅನ್ನ ಕೊಡ್ತಾ ಇದ್ದೀರಿ. ಎಷ್ಟೇ ಸರ್ವಿಸ್ ಕೊಟ್ಟು ಕೂಡ ಒಂದು ನೋವಿನ ಸಂಗತಿ ಏನಂದ್ರೆ, ಮೊನ್ನೆ ನಡೆದಂತ 2 ವರ್ಷಗಳಿಂದ ನಡೆದಂತ ನೌಕರ ಸಂಘದ ಚುನಾವಣೆ ಸರ್ವಿಸ್ ಬೆಲೆ ಇದೆಯಾ ಅನ್ನೋಂಥದ್ದು ಪ್ರಶ್ನೆ ಹಾಕೊಂಡಾಗ ನಾನು ಎಲ್ಲೋ ಒಂದ್ ಕಡೆ ಕೃಷ್ಣಮೂರ್ತಿಗೆ ಅವ್ರ ಮನೆಯವ್ರಿಗೆ ಇಬ್ಬರಿಗೂ ಕೂಡ ಹೇಳ್ಬಿಟ್ಟಿದೆ, ಸಾಕು ನೀವು ಕೊಟ್ಟಂತ ಸರ್ವಿಸು. ಈ ಅನ್ಯತಾ ಭಾವಿಸ್ಬೇಡಿ, ನಮ್ಮ ಗಿರಿಬಾಬು ಅವರು ಮತ್ತು.
ಇವತ್ತಿಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಒಬ್ಬ ಶಿಕ್ಷಕ, ನಮ್ಮೆಲ್ಲರಿಗೂ ಬಹಳ ಆತ್ಮೀಯರು, ದಿವಂಗತ ವಿನೋದ್ ಬಾಬುರವರು ನಮ್ಮನ್ನ ಅಗಲಿ 2 ವರ್ಷಗಳು ಕಳೆದು ಇವತ್ತು ಎರಡನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಶಿಕ್ಷಕರು, ಕೆಜಿಎಫ್ ಎಲ್ಲ ಶಿಕ್ಷಕರು, ಎಲ್ಲ ಸಂಘಟನೆಗಳು ಸೇರಿ ನಾವು ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಲಾಸ್ಟ್ ಇಯರ್ ನಾವು ಕಾರ್ಯಕ್ರಮವನ್ನ ಮಾಡಿದ್ವಿ, ಅದೇ ರೀತಿ ಈ ವರ್ಷ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈ ಏನು ಶಿಕ್ಷಕರಿಗಾಗಿ ಸೇವೆ ಸಲ್ಲಿಸಿ ಶಿಕ್ಷಕರಿಗೋಸ್ಕರನೇ ದುಡಿದು ತನ್ನ ಪ್ರಾಣವನ್ನ ಅರ್ಪಣೆ ಮಾಡಿದಂಥವ್ರು ವಿನೋದ್ ಬಾಬು ಅವರು. ಸೊ ಅವರ ನೆನಪಾಗಿ ನಾವು ಪ್ರತಿ ವರ್ಷ ನವೆಂಬರ್ 23ನೇ ತಾರೀಕು ಆಕ್ಚುಲಿ ಅವರು ತೀರ್ಕೊಂಡಿದ್ದು. ಆದ್ರೆ ನಮಗೆ ವರ್ಕಿಂಗ್ ಡೇ ಇರೋದ್ರಿಂದ ನಾವು ಯಾವಾಗಲೂ ಅದನ್ನ ಶನಿವಾರಕ್ಕೆ, ನೆಕ್ಸ್ಟ್ ಶನಿವಾರಕ್ಕೆ ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂಡು ಆ ಪದ್ಧತಿಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಅವರ ಒಂದು ಪುಣ್ಯತಿಥಿ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಬೆಳಗ್ಗೆ ವೃದ್ಧಾಶ್ರಮದಲ್ಲಿ ಅನ್ನ ಸಂತರ್ಪಣೆ ಮಾಡ್ತಕ್ಕಂಥದ್ದು, ನಂತರ ಅವರ ಹೆಸರಿನಲ್ಲಿ ರೋಟರಿ ಕ್ಲಬ್ ಸಹಾಯನೂ ತಗೊಂಡು ನಾವು ಸಾರ್ವಜನಿಕ ಆಸ್ಪತ್ರೆ ಸಹಕಾರದೊಂದಿಗೆ ಇಲ್ಲಿ ಉಚಿತ ಒಂದು ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಒಂದು 20 ಜನ ರಕ್ತದಾನ ಮಾಡಿದ್ದಾರೆ. ನಂತರ ಎಲ್ರಿಗೂ ಒಂದು ಅವರ ಹೆಸರಿನಲ್ಲಿ ಕೆಜಿಎಫ್ನಲ್ಲಿ ಒಂದು 20-22 ಜನ ಟೀಚರ್ಸ್ಗೆ ಒಳ್ಳೆ ಶಿಕ್ಷಕರನ್ನ ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥದ್ದು, ಮತ್ತೆ ಕಾರ್ಯಕ್ರಮ ಮಾಡಿ ಮತ್ತೆ ಅವರ ಒಂದು ಏನ್ ಕೆಲಸಗಳು ಮಾಡಿದಾರೆ ಅದನ್ನ ಎಲ್ಲರೂ ನೆನಪಿಸ್ಕೊಳ್ತಕ್ಕಂಥದ್ದು, ಜೊತೆಗೆ ಎಲ್ಲರೂ ಕೂಡ ಸೇರಿ ಅವರನ್ನ ನೆನೆಸ್ಕೊಂಡು ಒಂದು ಎಲ್ಲರೂ ಒಂದು ಸೇರ್ಕೊಂಡು ಒಂದು ಊಟ ಮಾಡ್ಕೊಂಡು ಇಲ್ಲಿಂದ ನಿರ್ಗಮಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಶಿಕ್ಷಕರು ಕೂಡ ಅಷ್ಟೇ ಅವರನ್ನ ಬಹಳ ನೆನೆಸ್ತಾರೆ. ಇದು ಯಾವುದೋ ಸಂಘಟನೆನೋ ಅಥವಾ ಯಾರೋ ಒಬ್ಬ ವ್ಯಕ್ತಿನೋ ಮಾಡೋಂಥದ್ದಲ್ಲ, ಎಲ್ಲರೂ ಕೂಡ ಪ್ರೀತಿಯಿಂದ, ಎಲ್ಲರೂ ಅವರ ಅಭಿಮಾನದಿಂದ ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥವ್ರು ಯಾರು ಕೂಡ ನಾವೇನು ಬಲವಂತವಾಗಿ ಇನ್ನೊಂದು ಅಲ್ಲ, ಎಲ್ಲರೂ ಬಹಳ ಪ್ರೀತಿಯಿಂದ ಬಂದು ತನು ಮನ ಧನವನ್ನು ಅವ್ರು ಎಲ್ಲರೂ ಕೂಡ ಕೊಟ್ಟು ಈ ಕಾರ್ಯಕ್ರಮ ನಾವೇ ಮಾಡ್ಕೊಂತಾ ಇರೋದೇ ಬಿಟ್ರೆ ಇದು ಯಾವುದೇ ಒಬ್ಬರಿಗೆ ಅಥವಾ ಒಂದು ಸಂಘಟನೆಗೆ ಒಂದು ಒಬ್ಬ ವ್ಯಕ್ತಿಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ, ಎಲ್ಲರೂ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಆ ವ್ಯಕ್ತಿಗೆ ನಾವು ಏನಪ್ಪಾ ಇದರ ಒಂದು ಮರ್ಮ ಅಂದ್ರೆ, ನಾವೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಖಂಡಿತ ನಮ್ಮ ಹಿಂದೆ ಅದು ಬರುತ್ತೆ ಅನ್ನೋದಕ್ಕೆ ವಿನೋದ್ ಬಾಬು ಅವರೇ ಸಾಕ್ಷಿ. ಸೊ ಇದೆಲ್ಲ ಕೆಲವ್ರಿಗೆ ಪ್ರೇರಣೆ ಕೂಡ ಆಗ್ಬೇಕು ಅಂತಕ್ಕಂಥ. ವಿನೋದ್ ಬಾಬು ಅವರಿಲ್ಲ, ಮುಗೀತು, ಇಲ್ಲಿ ಮುಗಿಸ್ಬೋದಾಗಿತ್ತು. ಆದ್ರೆ ಒಂದ್ 4 ಜನಕ್ಕೆ ಇದು ಪ್ರೇರಣೆ ಆಗ್ಬೇಕು. ಸಂಘಟನೆಯಲ್ಲಿರ್ತಕ್ಕಂಥ ನಮ್ಮಂತವ್ರಿಗೆ, ಒಂದಷ್ಟು ಶಿಕ್ಷಕರಿಗೆ ಪ್ರೇರಣೆ ಆಗ್ಬೇಕು. ನಾವು ಕೆಲಸ ಮಾಡಿದ್ರೆ ನಮ್ಮನ್ನ ಗುರುತಿಸ್ತಾರೆ, ಮತ್ತೆ 4 ಜನಕ್ಕೆ ಉಪಯೋಗ ಆಗ್ತದೆ ಅಂತಕ್ಕಂಥದ್ದು ಎಲ್ರಿಗೂ ಒಂದು ಪ್ರೇರಣೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಬರ್ಲಿಲ್ಲ, ಸಾಕಾಗ್ಲಿಲ್ಲ. ಆರೋಗ್ಯಕ್ಕೆ ಸರಿ ಹೋಗಲ್ಲ ಇದು. ಚಪ್ಪಾಳೆ ಹೊಡೆದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದ್ರೂ ನಾವು ಹೊಡೆಯಲ್ಲ ಅಂತೀರಾ? ನಮ್ಮ ಪ್ರೀತಿಯ ಸನ್ಮಾನವನ್ನ ಸ್ವೀಕರಿಸಲಿಕ್ಕೆ ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಹಿಂಭಾಗದಲ್ಲಿರುವ ವರ್ಷದ ಪುಣ್ಯ ಸ್ಮರಣೆಯ ಪ್ರಯುಕ್ತ ಇವರಿಗೆ ಗೌರವ ಸಮರ್ಪಣೆಯನ್ನ ಮಾಡುತ್ತಿದ್ದು, ಇವರ ಸೇವೆ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದದ್ದು. ಬಂಧುಗಳು, Krishnamurthy P, Gayathri KG, Manjula RV, ದಯವಿಟ್ಟು ಈ ಶಿಕ್ಷಕರು ಬಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ P Gollamalli. Manjula RV.
Kannada ಹಿರಿಯ ಪ್ರಾಥಮಿಕ ಶಾಲೆ ಕಾವೇರಳ್ಳಿ.
Manjunath R, Jakkatkuppa cluster, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆಸಿರೆಡ್ಡಿ ಕಾಂಡ್ಲಹಳ್ಳಿ.
ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಶಿಕ್ಷಣ ಸಂಯೋಜಕರಾಗಿ ಸೇವೆಯನ್ನ ಸಲ್ಲಿಸಿ ಬಂಗಾರಪೇಟೆಗೆ ವರ್ಗಾವಣೆಗೊಂಡಂತ ಶ್ರೀಯುತ ಕೋದಂಡರಾಮಯ್ಯ ಸರ್ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಪ್ರೀತಿಯ ಸನ್ಮಾನ. ಅಂದ್ರೆ ಉಚಿತ ಪಠ್ಯ, ಸರ್ಕಾರದಿಂದ ನೀಡುವಂತಹ ಉಚಿತ ಪಠ್ಯ ಪುಸ್ತಕಗಳನ್ನ ಅತ್ಯಂತ ಸಮರ್ಪಕವಾಗಿ ನಮ್ಮ ಶಾಲೆಗಳಿಗೆ ತಲುಪಿಸಿಕೊಟ್ಟಂತ ಈ ಸೇವೆಗಳು, ಇವರಿಗೆ ಸಮಸ್ತ ತಾಲೂಕಿನ ಶಿಕ್ಷಕರ ಪರವಾಗಿ ಧನ್ಯವಾದಗಳು ಸರ್. ಮಾಲೂರಿನಲ್ಲಿಯೂ ಕೂಡ ತಮ್ಮ ವೃತ್ತಿ ಜೀವನ ಇನ್ನಷ್ಟು ಸಾಧನೆಯತ್ತ ಸಾಗಲಿ ಅಂತ ನಾವೆಲ್ಲ ನಮ್ಮ ತಾಲೂಕಿನ ತಮಗೆ ಇನ್ನಷ್ಟು ಸಾಧನೆಗಳು ತಮಗೆ ಸಿಗಲಿ ಎಂದು ಹಾರೈಸುತ್ತೇವೆ.